ಜವ್ ಕೋಳಿನ ಒಂದಿಟ್ಟು ಸ್ಯಾನೆ ತೂಕ ಇರವ ಎರಡು ಕಟ್ ಮಾಡ್ಸು. 1.5 ಕೆಜಿ ಇರೋ ಅಂತ ಎರಡು ಕಟ್ ಮಾಡ್ಸು, 3 ಕೆಜಿ ಆಗುತ್ತೆ.
ಸಾಬ್ರೇ ಇಲ್ಲ ಕಣೆ, ಎತ್ತ ಹೋಗ್ಯಾವ್ರಿ. ಸಾಯಬ್ರೇ, ಸಾಯಬ್ರೇ, ಹೋಯ್ತೀರಾ?
ಒಳಗೂ ಇಲ್ಲ, ಪ್ಯಾಪ್ತಯ್ಯಾರ ಅವ್ರು ಅಂಗಡಿ ಬಿಟ್ಟು.
ಸಾಯಬ್ರೇ, ಓಯ್, ಬರ್ರಿ ಬರ್ರಿ, ಅಲ್ಗೆ ಹೋಗ್ಯಾವ್ರಿ. ಹ್ಞೂ ಸಾಯಬ್ರೇ.
ಏನ್ ಸಾಹೇಬ್ರೆ, ನೀವು ಅಂಗಡಿ ಬಿಟ್ಟು ಅಲ್ಲೆಲ್ಲ ಹೋಗಿ ಬ್ಯಾರೆ ಅಂಗಡಿ ತಗ ಮಾತಾಡ್ತಾ ಕುಕ್ಕೊಂಡಿದ್ದೀರಾ? ಆ ಯಾಕೆ ವ್ಯಾಪಾರ ಇಲ್ವಿ?
ಬರ್ರಿ ಸಾಹೇಬ್ರೆ, ಎರಡು ಕೋಳಿ ಕಟ್ ಮಾಡ್ಕೊಡ್ರಿ ಅಂತ ನಾವು ಕರಿತಾ ಇದೀವಿ, ನೀವು ಅಲ್ಲೋಗಿ ಕೂತ್ಕೊಂಡಿದ್ರಲ್ಲ ಸಾಹೇಬ್ರೆ. ರಂಗಜ್ಜವ್ರೆ, ಇಷ್ಟೊತ್ತು ಗಂಟ ಇಲ್ಲೇ ಕೂತ್ಕೊಂಡಿದ್ದೆ, ಏನು ಮಾಡಲಿ, ಯಾರೂ ಬರಲಿಲ್ವಲ್ಲ, ಅದಕ್ಕೆ ಹಾಗೆ ಸ್ವಲ್ಪ ಹಿಂಗೆ ಸುಮ್ಮನೆ ಮಾತಾಡೋಣ ಅಂತ ಅಂಗಡಿ ಹತ್ರ ಕೂತ್ಕೊಂಡಿದ್ದೆ. ಹ್ಞೂ, ಕೋಳಿ ಎಷ್ಟು ಕೊಡಲಿ, ಎಷ್ಟು ಕಟ್ ಮಾಡಲಿ ರಂಗಜ್ಜವ್ರೆ?
ಒಂದ್ 3 ಕೆಜಿ ಕೋಳಿ ಕಟ್ ಮಾಡ್ಬೇಕಾಯ್ತು ಸಾಹೇಬ್ರೆ, ಅದಕ್ಕೇನಿ.
ತೂಕ ಒಂದು 200, 250, 300 ಇಷ್ಟೇ ಇರೋದು. ಖಾಲಿ ಆಗ್ಬಿಟ್ಟು ಬೆಳಗ್ಗೆಯಿಂದ. ಇವತ್ತು ಮಂಗಳವಾರಲ್ಲ, ತುಂಬ ರಶ್ ಇತ್ತು, ಬೇಗ ಬೇಗ ಖರ್ಚಾಗ್ಬಿಟ್ಟು ಕೋಳಿ ಅಂತೂ. ಬೆಳಗ್ಗೆ ಬಂದಿದ್ರೆ ತುಂಬ ಚೆನ್ನಾಗಿರೋ ಇದು. ಒಂದು 800 ತನಕ ಇದ್ವು ಕೋಳಿ.
ಅಂತ ಸೇನಕ್ಕಿರಲ್ ಸಾಹೇಬ್ರೆ. ನೋಡಿ, 1.5 ಕೆಜಿ ಒಂದು 500 ಬರೋ ಅಂತಾವ ಯಾವನ 1.5 ಕೆಜಿ ಇದ್ರೆ ಹಿಡ್ದು ಕಟ್ ಮಾಡ್ರಿ. ಅವು ಮಾಡ್ಕೊಳ್ಳಿ ಕಳ್ಸಾರ್ನಾಗ ಉಣ್ಣಂಗಾವತ್ತೆ. ಒಂದು 200 ಅವು ಸರ್ ಬರಲ್ಲ. ತಿಂಬಕ್ ಸರ್ ಬರಲ್ಲ. ಅವು ಬರೇ ಮೂಳಿರ್ತವೆ, ಮಾಂಸ ಇರಲ್ಲ, ಒಂದಿಟ್ಟು ನ್ಯಾಣಿ ಇರಲ್ಲ, ಏನಿರಲ್ಲ, ತಿಂಬಕ್ ಸರ್ ಬರಲ್ಲ. ಒಂದಿಟ್ಟು ನ್ಯಾಣಿ ಇರವ್ ನೋಡಿ ಒಳ್ಳೆ ವಾಕ್ರಿ ಸಾಹೇಬ್ರೆ. ನಾವು ನಿಮ್ಮ ಅಂಗಡಿಗೆ ಬರ್ತೀವಿ ನೋಡು. ಇವತ್ತು ನಾನು ಅಕ್ಕಿ ಅಜ್ಜಿಗೆ ಹೊಡೆದೆ ಎದ್ದಾಗ್ಲೇ ಹೋಗಜ್ಜ ಅಂತ. ಇವತ್ತು ಬಿಡತ್ ಬೈನ ಕಟ್ ಮಾಡಿಸ್ಕೊಂಬರೋಣಂತು. ನಮ್ಮ ಅಮ್ಮನೂ ನಮ್ಮ ಅಮ್ಮನಿ ಬಂದೈತಿ, ಅದು ಬಿಡ ಮತ್ತೆ ಬೈನಾಗ ತರ್ಮಂತ್ರಿ ಅಂತು. ಅದಕ್ಕೆ ಸುಮ್ಕಾದ್ವಿ, ಎದ್ದಾಗ ಬರ್ಬೇಕಾಯ್ತು ಅಲ್ಲಿ.
ಅಷ್ಟೊಂದಿಲ್ಲ, ಏನೋ ಒಂದು 300 ಬರ್ಬೋದು. ಮೂರು ಕೋಳಿ ಹಾಕಬಿಡಿ, ಮೂರು ಕೋಳಿ ಹಾಕಬಿಟ್ರೆ ಆಗುತ್ತೆ. 3 ಕೆಜಿ, 3.5 ಕೆಜಿ ಆಗುತ್ತೆ.
ಇನ್ನೇನ್ ಮಾಡಕ್ಕಾಗುತ್ತಪ್ಪ, ಅವನ್ನೇ ಎರಡು ಹಾಕತ್ಲೈ. ಹೋಗ್ಲಿ, ಒಂದಿಟ್ಟು ಖಾರ ಸಾಂಬಾರ ಒಟ್ಟು ಮುಂದ್ ಮಾಡಿ, ಒಂದಿಟ್ಟು ಎಣ್ಣೆ ಮುಂದ್ ಮಾಡಿ ಮಾಡ್ತೀವಿ. ಎಲ್ಲೆಲ್ಲೋ ಕೋಳಿ ಇಲ್ ಹೋಗತ್ಲಾಗಿ ಎಲ್ಲೆಲ್ಲೋ ನೋಡ್ಕೊಂಬಂದೆ. ಕರೀಂ ಸಾಬ್ರ ಅಂಗಡಿಯಾಗ ಅಷ್ಟೇ ಕೋಳಿ ಇರೋದು. ಇವು ಹೆಂಗ್ ಹೆಂಗೈದಾವ ಏನೋ ತೂಕ ಹೆಂಗೈದಾವ ಸಾಹೇಬ್ರೆ? ತೂಕ ಒಂದೊಂದು ಕೋಳಿ ಎಷ್ಟು ಬರ್ತಾವೆ?
ಪುಟ್ಟಕ್ಕ ಬನ್ನಿ, ಪುಟ್ಟಕ್ಕ ಅವ್ರೆ ಬನ್ನಿ. ಒಂದು 250, 300 ಅಷ್ಟೇ, ಕಡಿಮೆ ಇದ್ದಾವೆ. ಬೆಳಗ್ಗೆಯಿಂದ ಎಲ್ಲ ಖರ್ಚಾಗ್ಬಿಟ್ಟು ಬೆಳಗ್ಗೆಯಿಂದ ಬಿಡುವೇ ಇಲ್ಲ. ಇವಾಗ ಇನ್ನೂ ಒಂದು ಸ್ವಲ್ಪ ಹಿಂಗೆ ಫ್ರೀಯಾಗಿದ್ದೀನಿ. ಬೆಳಗ್ಗೆಯಿಂದ ತುಂಬ ರಶ್ಶು, ಎಲ್ಲ ಖರ್ಚಾಗ್ಬಿಟ್ಟು ಕೋಳಿ.
ಮಂಗ್ಳಾರಲ್ಲ ಇವತ್ತು, ಅಕ್ಕೆ. ಪುಟ್ಟಮ್ಮ, ಯಾರು ಬಂದವ್ರೆ? ಕೋಳಿ ತಗೊಂಡೋಗ್ತೀಯೋ?
ಹಾಕ್ಲೇನಜ್ಜ ಅವನ್ನೇನೆ? ಹ್ಞೂ ಹಾಕಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ? ನಾನು ಕಟ್ ಮಾಡ್ಸ್ಕೊಂಡು ಇದ್ರೆ ಇವಜ್ಜಿ ಬೈಯಾಳು. ಹ್ಞೂ, ಇವಜ್ಜಿನೂ ಬಂದಾಳ ಅಲ್ಲಿ ಜೊತೆಗೆ, ಏನೋ ಅಂಬಲ್ಲ. ಹಾಂ, ಅದಾವ್ ನೋಡಿ ಇಂಥವೆ ಕೋಳಿ ತರೋದು ಅಂತ ಬೈಯೋದು. ಇನ್ನೇನು ಅವಜ್ಜಿನ ಜೊತೆ ಕರ್ಕೊಂಬಂದೆ ಹಿಂಗೆ.
ಸಾಹೇಬ್ರೆ, ನೋಡ್ಕೊಂಡು ಒಂದಿಟ್ಟು ತೂಗ್ತಾ ಒಳ್ಳೆ ವಾಕ್ರಿ.
ನಮ್ಗೊಂದು ಹಾಕ್ರಿ ಸಾಹೇಬ್ರೆ, ನಮ್ಗೊಂದು ಒಂದು 300 1.5 ಇರೋ ಅಂಥದ್ದು ಯಾವ್ದಾನ ನೋಡಿ ಅಂದ. ಒಂದು ಯಾರಿಗಿತ್ತೆ ತಾಯಿ ಪುಟ್ಟಕ್ಕ? ಹಾ, ಯಾರು ಬಂದವ್ರಿ? ಏ, ಯಾರು ಬಂದಿಲ್ಲ ಕಣ ನಿಂಗಜ್ಜಿ. ನನಗೆ ಯಾಕ ಉಮ್ಮಂಗಾಗಿತ್ತು, ಅತ್ತೆ ಒಂದು ಕಟ್ ಮಾಡಿಸ್ಕೊಂಡು ಹೋಗಿ. ಸಾರಿಗೆ ಆತಿರ್ಲಿಲ್ಲ, ಅತ್ತೆ ಬೈನ ಮಾಡ್ಕೊಂಡು ಉಂಬನ. ಇರೋಳೊಬ್ಳು, ಇನ್ಯಾರು ಬರ್ತಾರ ಅಜ್ಜಿ? ನಮ್ಮ ಹುಡುಗರು ಬರಲ್ಲ ಏನಿಲ್ಲ, ಅವೆಲ್ಲ ಬೆಂಗ್ಳೂರ್ಗೆ ಹೋಗ್ಯಾವೆ. ಅವಿನ್ನ ರಜಾ ಕೊಟ್ಟಾಗ್ಲೇ ಬರೋದು. ಅದಕ್ಕೆ ನಾನು ಒಂದು ಕಟ್ ಮಾಡಿಸ್ಕೊಂಡು ಹೋಗಿ ಉಂಬನ ಎರಡು ಮೂರು ಟೈಮ್ತ. ಉಣ್ಬೇಕು ಹೇಳು, ಒಳ್ಳೊಳ್ಳೆದು ಉಂಡ್ಕೊಂಡು ಚೆನ್ನಾಗಿರ್ಬೇಕು. ಇರೋಳೊಬ್ಳು, ಕೂಲಿ ಹೋಗ್ತೀಯ, ಹಂಗೊಂದಿನ ಹಿಂಗೊಂದಿನ ಕೂಲಿ ಹೋಗ್ತೀಯ. ಈ ಹಂಗ ಒಂದು ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗಿ ಮೂರು ಟೆ ಉಣ್ಣು. ಹೊಟ್ಟೆ ತುಂಬಾನ ಉಣ್ಣು ಏನು. ಏ ಉಮ್ ನಮ್ ನಾನೇನು ಒಟ್ಟಿಗೆ ದ್ರೋಹ ಮಾಡಲ್ಲ, ಉಮ್ತೀನಿ.
ಸಾಹೇಬ್ರದೇ ವಾಸಿ ಅಮ್ಮ. ಕೈ ಒಂದಿಟ್ಟು ಮಣ್ಣಾಗಲ್ಲ ಏನಿಲ್ಲ, ವ್ಯಾಪಾರ ಮಾಡ್ಕೊಂಡೇನೆ ದುಡ್ಕೊಬಿಡ್ತಾರೆ. ಹ್ಞೂ ರಂಗಜ್ಜ ಅವ್ರೆ, ಏನೋ ಮಾಡಬೇಕಲ್ಲ. ಹಾಂ, ಒಂದು ವ್ಯಾಪಾರ ಮಾಡಿ ನಾವು ಅವತ್ತಿನ ಜೀವನ ಸಾಗಿಸ್ಬೇಕಲ್ಲ ರಂಗಜ್ಜ ಅವ್ರೆ.
ನೀವೇನು ಒಂದಿಟ್ಟು ಕೈ ಮಣ್ಣಾಗ್ದಂಗೆ ಉಮ್ತೀರಿ ಹೇಳು. ನಿಮ್ದೇ ವಾಸೆ ಕಣ್ರಿ ಸಾಹೇಬ್ರೆ, ನಿಮ್ದಂದಾಗೆ ವಾಸೆ. ಎಲ್ಲನ ವ್ಯಾಪಾರ ಮಾಡ್ಕೊಂಡೇನೆ ಜೀವನ ಮಾಡ್ಕೊಂಡು ಎಂತ ಚೆನ್ನಾಗಿ ಎಲ್ಲ ಮಾಡ್ಕೊಂಡು ಹೋಗ್ತೀರ. ನಮ್ದಾಗೆ ಹೊಲ್ದಾಗ ಮನ್ಯಾಗೆಲ್ಲ ಮಾಡ್ಬೇಕು. ಎಲ್ಲ ಹೊಲ್ದಾಗ ಮನ್ಯಾಗೆ ಮಾಡಿ ಮಾಡಿ ಸಾಕಾಗುತ್ತೆ. ನೀವು ವ್ಯಾಪಾರ ಮಾಡ್ತೀರ ಹಂಗೆ. ನೀವು ಹೊಲ್ದಾಗ ಬೇಸಾಯ ಮಾಡಲ್ಲ, ನಾವು ವ್ಯಾಪಾರಗಳು ಸ್ಯಾನೆ ಮಾಡಲ್ಲ. ನೀವು ವ್ಯಾಪಾರಗಳು ಸ್ಯಾನೆ ನಿಮ್ದಂದಾಗಲೇ ಸಾಹೇಬ್ರೆ.
ಹ್ಞೂ ಅಜ್ಜಿ, ವ್ಯಾಪಾರ ಜಾಸ್ತಿ ನಮ್ಮದ್ರಲ್ಲಿ. ವ್ಯಾಪಾರ ವ್ಯಾಪಾರ ವ್ಯಾಪಾರ, ತುಂಬ ವ್ಯಾಪಾರ ಮಾಡ್ತಾರೆ.
ಯಾರು ಬಂದವ್ರು ನಿಂಗಜ್ಜಿ ನಿಮ್ಮ ಮನ್ಯಾಗೆ? ಏನವ ಅಮ್ಮಣ್ಣಿ ನೆನ್ನೆ ಸಹ ಬಂದಿತ್ತು ಹೊಸ ವರ್ಷಕ್ಕೆ. ಅದಕ್ಕೇನೆ ನಾವು ಇರಮ್ಮ ಇರಮ್ಮ ಅಂತ ಹೇಳಿ ಬಲವಂತ ಮಾಡಿ ಇರಿಸ್ಕೊಂಡ್ವಿ. ಅದಕ್ಕೇನೆ ಐತಿ, ಇವತ್ತು ಮಾಡಿಕ್ತೀವಿ, ನಾಳೆಗೆ ಹೋಗುತ್ತೆ. ಇವತ್ತು ಮಂಗಳವಾರ, ಇನ್ನೇನು ಹೋಗ್ತೀಯಮ್ಮ, ನಾಳೆಗೆ ಹೋಗ್ಮಂತೆ ಅಂದ್ವಾ. ಅದಕ್ಕೆ ಇವತ್ತು ಐತಿ. ನಾವ್ ಅರ್ಧಸ್ಕೆಲ್ಲ ಕಟ್ ಮಾಡ್ಸ್ಕೊಂಬತ್ತೀವಿ ಕಣಮ್ಮಂದಿ, ಬಿಡಮ್ಮ ಬೈನ ಕಟ್ ಮಾಡ್ಸ್ಕೊಂಬರುವಂತೆ ಅಂತು. ಅದಕ್ಕೇನೆ ನಾವಿಬ್ರಳು ಬಂದ್ವಿ. ಅಜ್ಜ ಅಜ್ಜಿ ಕಟ್ ಮಾಡ್ಸ್ಕೊಂಡು ಹೋಗೋಣ. ಒಟ್ಟು ಶುಂಠಿ ಇರಲಿಲ್ಲ, ಅದಕ್ಕೆ ಶುಂಠಿ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲನ ತಕೊಂಬರ್ಬೇಕು, ಹೋಗವ ಅಪ್ಪ ಗೊತ್ತಾಗಲ್ಲ ಅಂತ ನಮ್ಮ ಅಮ್ಮಣ್ಣಿ. ಅದಕ್ಕೇನೆ ಬಂದ್ವಿ ಕಣ ಇಬ್ರಾಳುನು ಪುಟ್ಟಮ್ಮ.
ಮಿಷಿನಿಗೆ ಹಾಕಿದ್ದೀನಿ ಪುಕ್ಕ ತರಿಯೋದಕ್ಕೆ. ಒಂದು ಸ್ವಲ್ಪ ಹೊತ್ತು 5 ನಿಮಿಷ ವೇಟ್ ಮಾಡಿ, ಬೇಗ ಕಟ್ ಮಾಡಿಕೊಡ್ತೀನಿ. ಮಾಂಸ ಸಾರು ಮಾಡಿದಾಗ ಸಾಹೇಬ್ರೆ, ರಾಪನ್ನ 6 ಗಂಟೆಗೆ ಉಂಡ್ರೇನೆ ನನಗೆ. 6 ಗಂಟೆ ಎಡತ್ತಿಗೆ ಉಂಡು ಬಿಡ್ಬೇಕು. ಇಲ್ಲಾಂದರೆ ಏಳು ಹತ್ಕೊಂಪ್ನ ಏಳು ಹತ್ಕೊಂಪ್ನ ಅನ್ಸುತ್ತೆ.
ಇನ್ನೇನು ಮಗಳೈತೇನ, ಒಟ್ಟು ನೀರುಳ್ಳಿ ಬೆಳ್ಳುಳ್ಳಿ ಸುಲ್ಕೊಂಡಿರುತ್ತೆ. ಹೋದಾರೇನೆ ಒಲೆ ಮ್ಯಾಗ ಇಕ್ಕಿರಂತ ಹೇಳು. ಏಳು ಬಂದಿದ್ ನಮ್ಮ 3 ಕೆಜಿ ಕಟ್ ಮಾಡಿಸ್ಕೊಂಬತ್ತೀವಿ. ಖಾರ ಹರ್ಕೊಂಡು ಇಕ್ಕ್ಯಾಳಮ್ಮ, ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಕಾಯಿ ಪಾಯಿ ತುರ್ಕೊಂಡು ಅಂತ ಏಳು ಬಂದಿದ್ವಿ. ಏನ್ ಮಾಡಿರುತ್ತ? ಕರೆಂಟ್ ಬೇರೆನೇ ಒಟ್ಟು ಆಗ್ಲೆಲ್ಲ ತೆಗಿತಾರೆ ಯಾಕನ? ಅಲ್ಲ, ನೀವು ಎಷ್ಟು ಜನ ಇದ್ರ 3 ಕೆಜಿ ಕಟ್ ಮಾಡ್ಸ್ಕೊಂಡು ಹೋಗ್ತೀರಾ?
ಏ, ನಾನು, ನಮ್ಮ ಅಮ್ಮಣ್ಣಿ, ನಮ್ಮ ಅಜ್ಜ ಮೂವರೇನೇನೆ. ನಮ್ಮ ಹುಡ್ಗನೂ ನನ್ನ ಸಾಸಿ ಊರ್ಗ್ ಹೋಗ್ಯಾರ, ಅವ್ರ ಊರಾಗೆ ದೇವ್ರೈತಂತಿ. ಯಾವ್ದಾನ ಆರತಿ ಬೆಳಗ್ತಾರಂತೆ ಯಾವ್ದ ದೇವ್ರಿಗೆ. ಅದಕ್ಕೆ ನನ್ನ ಸೊಸೆನೂ ನಮ್ಮ ಹುಡ್ಗನೂ ಊರ್ಗ್ ಹೋಗ್ಯಾವ್ರಿ. ಅದಕ್ಕೆ ಅವ್ರು ಇನ್ನೇನು ಬರಲ್ಲ ಅಂತ ನಾವೇ 3 ಕೆಜಿ ಕಟ್ ಮಾಡ್ಸ್ಕೊಂಡು ಹೋಗ್ತೀವಿ. ಉಂಬನ್ ಕಣೆ ಎರಡು ಮೂರು ಊಟೇನ, ಅವ್ರು ಇನ್ನೇನು ಉಂಬಲ್ಲ, ಅಲ್ಲಿ ಉಂಡ್ ಬಂದಿರ್ತಾರ. ಅವ್ರ ಊರಾಗೆ ಆರತಿ ಬೆಳಗ್ತಾರಂತೆ ಯಾವ್ದೋ ದೇವ್ರಿಗೆ. ಅದಕ್ಕೇನೆ ಇನ್ನೇನು ಅಲ್ಲಿ ಕೋಳಿ ಪಾಳಿ ಕೊಯ್ತಾರೇನ, ಉಂಡು ಬರ್ತಾರ ಅವರು. ನಾವು ಇನ್ನೇನು ಉಂಡ ಉಂಬದು ಎರಡು ಮೂರು ಊಟೇನ. ನಮ್ಮ ಅಮ್ಮಣಿ ಒಂದು ತೊಟ್ಟ ನಾಳೆ ತಗೊಂಡೋಗುತ್ತೆ ಅವ್ರ ಹುಡುಗರಿಗೆ. ನಮ್ಮ ಅಮ್ಮಣಿಗೆ ಬೋಲ್ ಇಷ್ಟ. ನಮ್ಮ ಹುಡುಗಗೂ, ನಮ್ಮ ಅಮ್ಮನಿಗೂ ನಮ್ಮ ಮಕ್ಕಳಿಗೆ ಒಂದು ಟಿಫಿನ್ ಕೆರೆ ಕೊಯ್ ಕೊಡ್ತೀನಿ. ತಗೊಂಡೋಗುದು. ಕೋಳಿ ಸಾರು ಬೋಲ್ ಇಷ್ಟ, ಕೋಳಿ ಸಾರು ಕೋಳಿ ಸಾರು ಅಂತಾವೆ. ಅದಕ್ಕೆ ಒಂದಿಟ್ಟು ಒಯ್ ಕೊಡ್ತೀನಿ ನಾಳೆ, ತಗೊಂಡು ಹೋಗ್ತದೆ. ಅದೇ ದೇಶಕ್ಕೆಲ್ಲ ಹೋಗುತ್ತೆ. ಎದ್ದಿದ್ದೇನೆ ಒಂದಿಷ್ಟು ತಂಗ್ಳು ಸಾರು ಇರುತ್ತೆ, ಕೋಳಿ ಸಾರು, ದಾಸೆ ಹೋಯ್ತು ನಕ್ಕಿ ದಾಸೆನ ತಿಂದು ಹೋಗ್ತಾರೆ ಒಂದಿಟ್ಟು ತಕೊಂಡು. ಆಯ್ತು, ಹುಡುಗರ್ಗೆ ಒಂದಿಟ್ಟು ತಗೊಂಡೋಗುತ್ತೆ ಅಂತ ಒಂದು 3 ಕೆಜಿ ಕಟ್ ಮಾಡಿಸ್. ನಮ್ಗಾದ್ರೆ 1.5 ಕೆಜಿ ಸಾಕಣಿ, ನನ್ಗೂ ವಜ್ಗಾದ್ರಿ. ಹಂಗಾರೆ ಮಗಳು ಬಂದೈತಿ ಅಂತ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಿ ಸಾರು ಮಾಡ್ತೀರಿ. ಮತ್ತೆ ನೆನ್ನೆ ಸಾಕು ಮಾಡಿದ್ರಿ ಹೊಸ ವರ್ಷಕ್ಕೆ? ಏನ ಸಾಸಿ ಇದ್ಲು ಕಣೆ, ಬೆಳಕಳಾಕಿದ್ವಿ. ಬೆಳಕಳಾಕಿ ಒಂದೆರಡು ಒಬ್ಬಟ್ಟು ಸುಟ್ಟಿದ್ವಿ. ಚೆನ್ನಾಗಿದ್ವು ಒಬ್ಬಟ್ಟು, ಯಾವ್ದಾಗ ಅವೇ ತಿಂದ್ವಿ. ಅದಕ್ಕೆ ಬೈನ ತರನ್ ಕೋಳಿ ನಮ್ತ ಸುಮ್ಮನಾದ್ವಿ. ನನ್ನ ಸಾಸಿ ಇದ್ಲು. ಇವತ್ತು ಎದ್ದೆದ್ದೆಸ್ಕೆಲ್ಲ ಓದ್ಲಿ, ಇವತ್ತು ಮಂಗಳಾರಲ್ಲ. ಯಾದ ಮಾರಮ್ಗ ಕರಿಯಮ್ಗ ಅಂದ್ರು ಕಣಮ್ಮ. ಕರಿಯಮ್ಗೆನೋ ಅಂದಂಗಾತು. ಕರಿಯಮ್ಗೆ ಆರತಿ ಬೆಳಗ್ತಾರೆ, ಹೋಗ್ತೀವಿ ಅಂತ ಹೋದ್ರಮ್ಮ. ಇವತ್ತು ಎದ್ದೆದ್ದೆಸ್ಕೆಲ್ಲ ನೀರು ಹಾಕೊಂಡು ಬೈಕ್ನಾಗಿ ಹೋದ್ರು. ಯಪ್ಪ ತಾಂಬರಪ್ಪ ಅಂತ ಹೇಳೋದ ಅವನ ಮಗ. ಅದಕ್ಕೆ ನಾವು ಕಟ್ ಮಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಯೋಟಾಗುತ್ತೆ ಸಾಹೇಬ್ರೆ ದುಡ್ಡು? ಲೆಕ್ಕ ಮಾಡಿ ಹೇಳ್ರಿ. ಒಂದು ನಿಮಿಷ, ಒಂದು ನಿಮಿಷ, ಲೆಕ್ಕ ಮಾಡ್ತೀನಿ.
ಈ ವಜ್ಜ ಪುಟ್ಟಮ್ಮ ಕೋಳಿ ಹಿಡ್ಕೊಂಬತ್ನಿ, ನೀರಿಕ್ರಿ, ಇಲ್ಲೇ ಪುಕ್ಕ ತರದು ಇಲ್ಲೇ ಕೊಯ್ಯಾನ ಅಂತ ಅಂತ ನೀ ವಜ್ಜ. ಏ ಹೋಗ ಮರ ಎತ್ತ, ಓಟುನು ಸಾವಾಸ್ ಬೇಡ. ನೀನು 20 ರೂಪಾಯಿ ತಾಂಡ ತಂಬ್ಲಿ, ಅಚ್ಚಕಟ್ಟ ಕಟ್ ಮಾಡ್ಕೊಡ್ತಾರೆ. ಓಟು ಪುಕ್ಕ ತರದು, ಓಟು ಅಲ್ಲಿ ನೀರಿಕ್ಕಿ ಮಾಡಿಸಿ ತುಪ್ಪ ತುಪ್ಪಳ ತರದು ಓಟು ಪಜಿತ್ ಬೀಳತ್ಕಿ. ನಾನು ನಮ್ಗೆ ಅಚ್ಚಕಟ್ಟ ಕಟ್ ಮಾಡಕ್ಕೂ ಬರಲ್ಲ ಕಣಿ. ಸಾಹೇಬ್ರಾದ್ರೆ ಅಚ್ಚಕಟ್ಟ ದುಂಡು ದುಂಡು ಪೀಸ್ ಮಾಡ್ಕೊಂಡು ಚೆನ್ನಾಗಿ ಕಟ್ ಮಾಡ್ಕೊಡ್ತಾರೆ. ನಮ್ಗೆ ಓಟುನು ಓಟು ಪುಡ್ ಪುಡಿ ಪುಡ್ ಪುಡಿ ಮಾಡ್ತೀವಿ ಪೀಸ. ಸರಿಯಾಗಿ ಕಟ್ ಮಾಡಕ್ ಬರಲ್ಲ. ಅದಕ್ಕೆ ನಾನು ಸುಮ್ಕಿ ರಜಾ ಏನು ಬೇಡ, ಅವರೆಲ್ಲ ಸಾಹೇಬ್ರು ಕಟ್ ಮಾಡ್ಕೊಂಬತ್ ಕೊಡ್ತಾರೆ, ಅಲ್ಲೇ ಕಟ್ ಮಾಡ್ಕೊಂಬರೋಣ ಅಂತ. ಈ ವಜ್ಜ ಇಲ್ಲೇ ಮಂತ ಕಟ್ ಮಾಡಿದ್ರೆ ನಾವು ಚೆನ್ನಾಗಿ ಸುಡ್ಬೋದು ಗೈ ಇಕ್ಕಿ ಅಂತ. ಏ ಓಟು ಸಾವಸ್ ಬೇಡ, ಸುಮ್ಮನಿರು ಅಂತ ನಮ್ಮ ಹುಡುಗಿ ಬೈತು. ಯಪ್ಪ, ಸುಮ್ಮನೆ 15 ರೂಪಾಯಿ 20 ರೂಪಾಯಿ ತಾಂತಾರೇನೋ ಒಂದು ಕೋಳಿ ಕಟ್ ಮಾಡ್ಸಕ್ಕೆ, ಸುಮ್ಮನೆ ಕಟ್ ಮಾಡ್ಕೊಂಬ ಅಂತು. ಅದಕ್ಕೇನೆ ಬಂದ್ವತ್ತು ಇಬ್ಬರಲ್ಲಿ ಕಟ್ ಮಾಡ್ಕೊಂಡು ಹೋಗೋಣ ಅಂತ. ಏ, ನಾನು ಅಚ್ಚಕಟ್ಟ ಕಟ್ ಮಾಡ್ಸ್ಕೊಂಡು ಹೋಗ್ತಾಯಿ. ಇರೋಳೊಬ್ಳು ಓಟು ಹಿಡ್ಕೊಂಡು ನೀನು ಹಿಡ್ಕ ನಾನು ಹಿಡ್ಕ ಕೊಯ್ಯರಿರಲ್ಲ, ಏನಿಲ್ಲ. ಆ ಕೋಳಿ ಕೊಯ್ಯಕ್ಕೆ ಬರಲ್ಲ ನಮಗೆ ಯಾವಳ. ಅದಕ್ಕೇನೆ ಓಟು ನಾನಿಲ್ಲ ಅಚ್ಚಕಟ್ಟ ದುಡ್ಡು ಕೊಟ್ಟು ಕಟ್ ಮಾಡಿಸ್ಕೊಂಡು ಹೋಗಿ ಉಂಡು ಬಿಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಗಳು ಬಂದೈತಿ ಅಂತ ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗಕ್ಕೆ ಬಂದೀವಿ. 3 ಕೆಜಿ ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗಕ್ಕಂತ ಬಂದಿದ್ದೀವಿ. ಎರಡು ಮೂರು ಊಟ ಉಂಬನ. ನಮ್ಮ ಹುಡುಗರಿಗೆ ಬೇರೆ ಕೋಳಿ ಸಾರು ಅಂದ್ರೆ ಇಷ್ಟ ಮೊಮ್ಮಕ್ಳಿಗೆ, ನನ್ನ ಮಗಳು ಮಕ್ಕಳಿಗೆ, ಒಂದು ಹೆಣ್ಣು ಒಂದು ಗಂಡು. ಅದಕ್ಕೇನೆ ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಮ್ಮ ಅಜ್ಜ ಓಟು ಕೋಳಿ ಪಾಳಿ ಹಿಡ್ಕೊಂಬತ್ತಾನಿ, ಈ ಕಟ್ ಮಾಡ್ಸ್ಕೊಂಬರಲ್ಲ ಅಂತೇಳಿ ಓದ್ತಡಿನ ಹಂಗೆ ಹಿಡ್ಕೊಂಬಂದಿತ್ತು. ಅದಕ್ಕೆ ಅಲ್ಲಿ ಓಟು ಪಾಟ್ ಬೀಳೋದು ಯಾವ ಓಟು ಕಸ್ ಮಾಡೋದು, ಓಟು ನಮ್ಗೆ ಓಟು ಕ್ಲೀನ್ ಮಾಡೋಕ್ಕಾಗಲ್ಲ. ಅದಕ್ಕೇನೆ ನಾನು ಬಂದೆ ಜೊತೆಗೆ. ನಮ್ಮ ಹುಡುಗಿ ಬಂದಿರೋದಕ್ಕೆ ಇವತ್ತು ನಾವು ಕೋಳಿ ಸಾರು ಮಾಡ್ತೀವಿ. ನೀವು ಬರ್ರಿ ನಮ್ಮ ಮನೆಗೆ ಉಂಬಾಕಿ. ಬರೋದಾದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.